ಮಂಡ್ಯ ಜಿಲ್ಲೆಯ ಕಾಳೇನಹಳ್ಳಿ ಗ್ರಾಮದಲ್ಲಿ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಪಿ.ಸಿ. ನರಸಿಂಹಗೌಡ ಎಂಬಾತ ಅಕ್ರಮವಾಗಿ ಸ್ಟೋನ್ ಕ್ರಷರ್ ನಡೆಸುತ್ತಿದ್ದಾರೆ ಎಂದು ವಕೀಲ ಕೆವಿ ಹೃತಿಕ್ ಗೌಡ ದೂರಿದರು. ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶರತ್ ಕುಮಾರ್ ಎಂಬುವವರು ಕಾಳೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 30/5ರಲ್ಲಿ ಕುರಿ ಮತ್ತು ಮೇಕೆ ಫಾರಂ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಆದರೆ ನರಸಿಂಹೇಗೌಡ ಎಂಬಾತ ಅಕ್ರಮವಾಗಿ ಸ್ಟೋನ್ ಕ್ರಷರ್ ನಡೆಸುತ್ತಿದ್ದು, ಇದರಿಂದ ಬರುವ ಧೂಳಿನಿಂದ ಹಲವಾರು ಮೇಕೆಗಳು ಮೃತಪಟ್ಟಿವೆ. ಅಲ್ಲದೆ ಕೃಷಿಗಳ ಮೇಲೆ ಕ್ರಷರ್ ಧೂಳಿನ ಪ್ರಭಾವ ಬೀರಿದ್ದು, ಹೈನುಗಾರಿಕೆಗೂ ತೊಂದರೆಯಾಗುತ್ತಿದೆ ಎಂದು ದೂರಿದರು. ಈ ವಿಚಾರವಾಗಿ ಕುರಿ ಫಾರಂ ನಡೆಸುತ್ತಿರುವ ಶರತ್ ಕುಮಾರ್ ಅವರು ನ್ಯಾಯಾಲಯದ ಮೆಟ್ಟಿಲೇರಿದ್ದು, ನ್ಯಾಯಾಲಯವು ಮೇ 18, 2024ರಂದು ಸ್ಟೋನ್ ಕ್ರಷರ್ ನಡೆಸದಂತೆ ತಡೆಯಾಜ್ಞೆ ನೀಡಿದೆ. ಆದರೂ ಕೂಡ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಶನಿವಾರದಿಂದ ಕ್ರಷರ್ ನಡೆಸುತ್ತಿದ್ದಾರೆ ಎಂದು ತಿಳಿಸಿದರು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಗಣಿ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಇಲಾಖೆಗಳಿಗೆ ದೂರು ನೀಡಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆಪಾದಿಸಿದರು. ಆದ್ದರಿಂದ ಕೂಡಲೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಂಡು ರೈತರನ್ನು ರಕ್ಷಿಸುವಂತೆ ಅವರು ಮನವಿ ಮಾಡಿದರು.
ಏನು ಕೇಸ್ ಆಗಿದೆ, ಸಿವಿಲ್ ಡಿಸ್ಪ್ಯೂಟ್. ಇಲ್ಲಿ OS number 24/2024 ಅಂತ ಒಂದು ಇಂಜಂಕ್ಷನ್ ಸೂಟ್ ಹಾಕ್ತೀವಿ. ಯಾವುದು? ಇವರು ಶರತ್ ಅನ್ನೋರು ನಮ್ಮ ಕ್ಲೈಂಟ್ ವಾದಿ ವಿರುದ್ಧವಾಗಿ ಯಾರು ಹಾಕ್ತೀವಿ? ಪಿ.ಸಿ. ನರಸಿಂಹೇಗೌಡ ಅಂತ NM crusher ನಡೆಸ್ತಾ ಇರುವಂತ ಇವ್ರು ರೆಸ್ಪಾಂಡೆಂಟ್ ಇರ್ತಾರೆ, ಅವ್ರ ಮೇಲೆ ಒಂದು ಇಂಜಂಕ್ಷನ್ ಸೂಟ್ ಹಾಕ್ತೀವಿ. ಮೇನ್ ಉದ್ದೇಶ ಇರೋದಿಷ್ಟೇ, ಇಲ್ಲಿ ಕಾಲೇನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣ ತಾಲೂಕಲ್ಲಿ ಕ್ರಷಿಂಗ್ ಆಕ್ಟಿವಿಟಿ ನಡೀತದೆ. ಅದು ಇಲ್ಲಿಗಲ್ ಕ್ರಷರ್ ಅಂತ ನಾವು ಒಂದು ಹಾಕ್ತೀವಿ. ಮತ್ತೆ ಅದ್ರ ಸಂಬಂಧಪಟ್ಟಂಗೆ 70ರಿಂದ 80 ಮೇಕೆಗಳ ಸಾಗಾಣಿಕೆ ನಡೀತಾ ಇದ್ದಾರೆ. ಆದ್ರೆ ಈಗೀಗ ಆಲ್ರೆಡಿ 27 ಮೇಕೆ ಮೃತಪಟ್ಟಿವೆ. ಏನಕ್ಕೆ ಮೃತಪಟ್ಟಿದೆ ಅಂತ ಕೂಲಂಕುಷವಾಗಿ ನೋಡಿದ್ರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ಅಲ್ಲೂ ಸ್ಪೆಸಿಫಿಕ್ ಆಗಿ ಏನ್ ಹೇಳುತ್ತೆ ಅಂದ್ರೆ, due to lung disorders and froth mill diseases ಅಂತ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ತಾರೆ. ಯಾರು ಕೊಟ್ಟಿರೋದು ಅಂತಂದ್ರೆ, ವೆಟರ್ನರಿ ಡಾಕ್ಟರ್ ಆದಂತ ಆ ಗ್ರಾಮಕ್ಕೆ ವೆಟರ್ನರಿ ಡಾಕ್ಟರ್ ಅವರು ಸರ್ಟಿಫೈ ಮಾಡ್ತಾರೆ ಕಾಸ್ ಆಫ್ the death ಗೋಟ್ಸ್ಗೆ ಸಂಬಂಧಪಟ್ಟಂಗೆ. ಇಲ್ಲಿ ಡೆತ್ ಆಗಿದ ತಕ್ಷಣ ಏನಾಗಿದೆ, ಇಲ್ಲಿ 8 ತಿಂಗಳ ಹಿಂದೆ, ಅಂದ್ರೆ 8 ತಿಂಗಳ ಸಮಯದಲ್ಲಿ ವ್ಯಾಪ್ತದಲ್ಲಿ ಈ ಕ್ರಷರ್ ಒಂದು ರನ್ ಆಗ್ತಕ್ಕಂಥದ್ದು. ಈ ಹಾನರಬಲ್ ಕೋರ್ಟ್ ಗಮನಕ್ಕೆ ತಂದಾಗಿದ ತಕ್ಷಣ ಪ್ರೈಮಾ ಫೆಸಿ ಎಲ್ಲ ರೆಕಾರ್ಡ್ಸ್ನೆಲ್ಲ ವೆರಿಫಿಕೇಶನ್ ಆದ್ಮೇಲೆ ವಾದಿಗೆ ಅಂದ್ರೆ ಶರತ್ ಕುಮಾರ್ ಅವ್ರಿಗೆ ಸ್ಟೇ ಕೊಡುತ್ತೆ. ಯಾವ ತರ ಸ್ಟೇ ಅಂದ್ರೆ, ಸ್ಟೇ ಕಾಪಿ ಕೂಡ ತಂದಿದ್ದೀನಿ. Defendants, their agents, servants shall be restrained from crushing or any blasting activities ಅಂತ ಒಂದು ಸ್ಟೇ ಕೊಟ್ಟಿರೋಂತಕ್ಕದ್ದು. ಅದಾದರೂ ಸಹ ಈಗ ಆಲ್ರೆಡಿ 22ಕ್ಕೆ ಕೇಸ್ ಇದೆ, ಅದು ಸ್ಟೇ ಕಂಟಿನ್ಯೂ ಆಗ್ತಾನೆ ಇದೆ. ಆದರೂ ಸಹ ನಿನ್ನೆ ಏಕಾಏಕಿ ಕಾನೂನು ಉಲ್ಲಂಘನೆ ಮಾಡಿ, ಆದೇಶನ ಉಲ್ಲಂಘನೆ ಮಾಡಿ, ಒಂದು ಯಾವುದೇ ನ್ಯಾಯಾಲಯಕ್ಕಾಗ್ಲಿ, ನ್ಯಾಯಾಧೀಶರಿಗಾಗ್ಲಿ, ತೀರ್ಪಿಗಾಗ್ಲಿ ಬೆಲೆ ಇಲ್ಲದೆ ಧಿಕ್ಕರಿಸ್ಕೊಂಡು ಇಲ್ಲಿ 5:30 ಸಮಯದಲ್ಲಿ ನಿನ್ನೆ ಸಂಜೆ ಮತ್ತೆ ಕ್ರಷರ್ ನಡೀತಾ ಇದೆ, ಕ್ರಷಿಂಗ್ ನಡೀತಾ ಇದೆ. ಇಲ್ಲಿ 112 ಪೊಲೀಸವ್ರಿಗೂ ವಿಚಾರ ತಿಳಿಸಿದೆ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಆದೇಶದ ಉಲ್ಲಂಘನೆ ಆಗ್ತಿರೋದಕ್ಕೆ ಮಾಹಿತಿ ಇದೆ.
ಸೀನಿಯರ್ ಜಿಯಾಲಜಿಸ್ಟ್ ಮಂಡ್ಯ ಆಗಿರ್ಬೋದು, ಬಿಟ್ರೆ Pollution Board, Karnataka State Pollution Board Mandya ಅವ್ರದ್ದು ಆಗಿರ್ಬೋದು, SP ಆಗಿರ್ಬೋದು, ಹಾನರಬಲ್ DC ಆಗಿರ್ಬೋದು, ಎಲ್ಲರ ಗಮನಕ್ಕೂ ತಂದರೂ ಸಹ ಇದು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಕುಲಂಕುಷವಾಗಿ ಅಬ್ಸರ್ವ್ ಮಾಡ್ಬೇಕೇನಂದ್ರೆ, ನ್ಯಾಯಾಧೀಶರನ್ನ ತೀರ್ಪು ಕೊಟ್ಬಿಟ್ಟಿದ್ದಾರೆ. ಇದನ್ನ ಫಾಲೋ ಮಾಡ್ಬೇಕಾಗಿರೋರು ಯಾರು? ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟ್ ಅಲ್ಲಿರೋ ಅಡ್ಮಿನಿಸ್ಟ್ರೇಷನ್ ಲೈನ್. ಅಲ್ಲಿಂದ ಸೆಂಟ್ರಲೈಸ್ ಆಗ್ತದೆ ಪವರ್. ಒಬ್ರ ಮೇಲೆ ಒಬ್ರು ಹೇಳ್ಬಿಟ್ಟು ಕೈ ತೊಳ್ಕೊಳ್ಳುವಂತ ವ್ಯವಸ್ಥೆ ಆಗ್ತದೆ. ಇಲ್ಲಿ ಆನ್ ಕ್ರೀಮಿ ಲೇಯರ್ ಅಲ್ಲಿ ಕರಪ್ಟ್ ಟ್ರಾನ್ಸಾಕ್ಷನ್ ಎದ್ದು ಕಾಣ್ತದೆ. ಅಧಿಕಾರಿಗಳು ಫಾಲೋ ಮಾಡ್ಬೇಕು ಇದನ್ನ, ಸ್ಟ್ರಿಕ್ಟ್ ರೂಲ್ಸ್ ನ. ಆ ಕೋರ್ಟ್ ಆರ್ಡರ್ಗೆ ಬೆಲೆ ಇಲ್ಲ ಅಂತಂದ್ರೆ ಏನಾಯ್ತು? ಇಲ್ಲಿ ಮೇನ್ ಆಗಿ ಇವರು 70ರಿಂದ 80 ಮೇಕೆ ಸಾಕೊಂಡಿದ್ದಾರೆ. ಧೂಳು ದುಪ್ಟ ಬಂದು ಸುಮಾರು ಮೇಕೆಗಳು ಸತ್ತಿದ್ದಾವೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಆಗಿದೆ. ಆರ್ಡರ್ ಇದ್ರೂ ಸಹ, ಆನರಬಲ್ ಕೋರ್ಟ್ ಆರ್ಡರ್ ಇದ್ರೂ ಸಹ ಉಲ್ಲಂಘನೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂದ್ರೆ ಅವ್ರ ಕಮರ್ಷಿಯಲ್ ಆಕ್ಟಿವಿಟಿ, ಕ್ರಷಿಂಗ್ ಆಕ್ಟಿವಿಟಿ ಐದಾರು ಸುಮಾರು ಕೋಟಿ ಇನ್ವೆಸ್ಟ್ ಮಾಡಿದ್ರೆ ಅಂತ ತಡೀತಾ ಇರೋದಾ? ಕೋರ್ಟ್ ಆರ್ಡರ್ ಬೆಲೆ ಇಲ್ವಾ? ನ್ಯಾಯಾಂಗಕ್ಕೆ ಬೆಲೆ ಇಲ್ವಾ? ರೈತರಿಗೇನೆ ಹಿಂಗಾಯ್ತು ಅಂತಂದ್ರೆ, ಕಾಮನ್ ಪೀಪಲ್ ಬಿಡಿ, ರೈತ ಪಾಪ ಅವ್ರಿಗೆ ಏನು, ಯಾರ ಆಸರೆ? ಡಸ್ಟು ಕೂಡ ಬೀಳ್ತಿದೆ, ಮೇವು ಮೇಲೆಲ್ಲ ಬೀಳ್ತಿದೆ. With live location, GPS photos, satellite photos with documentation honourable court ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀನಿ. ಇವರು ಆದ್ಮೇಲೂ ಸಹ ಕಂಟೆಂಪ್ಟ್ ಮಾಡ್ತಾರೆ. ಅಂದ್ರೆ ನ್ಯಾಯ ಆದೇಶನ ಉಲ್ಲಂಘನೆ ಮಾಡಿದಾಗ ಕಂಟೆಂಪ್ಟ್ ಪಿಟಿಷನ್ ಅಂತ ಒಂದು ಬರುತ್ತೆ. ಆ ಕಂಟೆಂಪ್ಟ್ ಪಿಟಿಷನ್ ಕೂಡ ಹಾನರಬಲ್ ಕೋರ್ಟ್ ಮುಂದೆ ಇದೆ. ಫಸ್ಟ್ ಇದು ಮಂಡ್ಯ ಜಿಲ್ಲೆ ಕೋರ್ಟ್ ಅಲ್ಲಿ ಬರುತ್ತೆ, ವೆಕೇಶನಲ್ ಕೋರ್ಟ್ ಅಲ್ಲಿ ಹಾಕಿದ್ದು. ಅವಾಗ ವೆಕೇಶನ್ ಇತ್ತು, civil vacation. Once the vacation is over, it will be transfer to the local or the jurisdictional court. ಅದು ಶ್ರೀರಂಗಪಟ್ಟಣದಲ್ಲಿರೋದ್ರಿಂದ ಶ್ರೀರಂಗಪಟ್ಟಣದಲ್ಲಿ ಜಾರಿ ಆಗ್ತದೆ. ಇವ್ರು ಉಲ್ಲಂಘನೆ ಮಾಡಿದಕ್ಕೆ ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರಲಿ, ಮತ್ತೆ ಅಲ್ಲಿ ಕೋರ್ಟ್ ಕಮಿಷನರ್ ಅಪಾಯಿಂಟ್ಮೆಂಟ್ ಆಗಲಿ, ಎಲ್ಲ ನ್ಯಾಯಾಲಯಕ್ಕೆ ಇದ್ರೂ ಸಹ ನ್ಯಾಯಾಲಯಕ್ಕೆ ಬೆಲೆ ಕೊಡದಂತೆ, ನ್ಯಾಯಾಧೀಶರ ತೀರ್ಪಿಗೆ ಬೆಲೆ ಕೊಡದಂತೆ ಬೇಕು ಅಂತ voluntarily willful disobedience towards the honourable court's order.
ಸುದ್ದಿಗೋಷ್ಠಿಯಲ್ಲಿ ವಕೀಲರಾದ ವಿನಯ್ ಕುಮಾರ್, ಸಮಾಜ ಸೇವಕ ವೀರಣ್ಣಗೌಡ, ಶಾಂತಕುಮಾರ್, ರೈತ ಮುಖಂಡ ವಿಶ್ವ, ಕುರಿ ಮತ್ತು ಮೇಕೆ ಫಾರಂ ಮಾಲೀಕ ಶರತ್ ಕುಮಾರ್ ಉಪಸ್ಥಿತರಿದ್ದರು.